ಹಾಯ್ ಸ್ನೇಹಿತರೆ, welcome back to my channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸ ವರ್ಷನ ಯಾವ ರೀತಿ ಮಾಡಿದ್ವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲಾಗಿ ಮಾಡಿದ್ವಿ, ತುಂಬ ಗ್ರ್ಯಾಂಡ್ ಅಂತ ನಮ್ಮ ಮನೇಲಿ ಏನೂ ಇಲ್ಲ ಸ್ನೇಹಿತರೆ. ಕೇಕ್ ಕಟ್ಟಿಂಗ್ ಅಂತೂ ಇಲ್ಲವೇ ಇಲ್ಲ. ಸೊ ಇವಾಗ ನೋಡ್ತಾ ಇರೋ ಕ್ಲಿಪ್ಪಿಂಗ್ಸು ನನ್ನ ತಂಗಿ ಜಾರ್ಜಿಯಾದಲ್ಲಿ ಯಾವ ರೀತಿಯಾಗಿ ನ್ಯೂ ಇಯರ್ ಸೆಲೆಬ್ರೇಟ್ನ ಮಾಡಿದ್ರು ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನನಗೆ ಕಳಿಸ್ಕೊಟ್ಟಿದ್ಲು, ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಕೌಂಟ್ ಡೌನ್ ಶುರು ಆಗುತ್ತಂತೆ ನೈಟು 12 ಓ ಕ್ಲಾಕ್ಗೆ. ಸೊ ನೋಡಿ, ಈ ರೀತಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ ಬೇರೆ ಕಂಟ್ರಿಲೆಲ್ಲ. ಸೊ ಬೆಂಗಳೂರಲ್ಲಿ ಮಾಡ್ತಾರೆ, ನಾನು ಯಾವತ್ತೂ ನೋಡಿಲ್ಲ, ಎಲ್ಲ ಟಿವಿಲೇ ನೋಡಿರೋ ಅಂಥದ್ದು ನಾವುಗಳು. ಸೊ ಹಾಗಾಗಿ ಯಾವತ್ತೂ ಕೂಡ ನಾವು ಕೇಕ್ ಕಟ್ಟಿಂಗೇ ಆಗಲಿ ಅದು ಇದು ಎಂಥದ್ದು ಇಲ್ಲ ಸ್ನೇಹಿತರೆ. ಸೊ 12 ಗಂಟೆ ಕರೆಕ್ಟಾಗಿ ನಮ್ಮ ಫ್ಯಾಮಿಲಿಯವ್ರಿಗೆ, ನನ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ವಿಶ್ ಮಾಡ್ತೀನಿ. ಅದು ಬಿಟ್ಟರೆ ಇನ್ನು ಬೇರೆ ಥರ ಏನಿಲ್ಲ. ಬೆಳಿಗ್ಗೆ ಎದ್ದು ಟೈಮ್ ಇದ್ದರೆ ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲಾಂದರೆ ಮನೆಯಲ್ಲೇ ಮಾಮೂಲಿ ಪೂಜೆ, ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ನೋವಂಥದ್ದು ಅಷ್ಟೇ, ಇನ್ನೇನೂ ಇಲ್ಲ. ಸೊ ಅಲ್ಲಿ ನೋಡಿ, ಈ ರೀತಿ ಎಲ್ಲ ಲೈಟಿಂಗ್ಸ್ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಕೌಂಟ್ ಡೌನ್ ಎಲ್ಲ ಮಾಡ್ತಾರೆ. ಸೊ ಸೆಲೆಬ್ರೇಟ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಆ ಕಡೆ ಎಲ್ಲ. ಸೊ ಅವಳಿಗೂ ಕೂಡ ಇದು ಎರಡನೇ ವರ್ಷದ ನ್ಯೂ ಇಯರು ಜಾರ್ಜಿಯಾದಲ್ಲಿ. ಸೊ ಅವಳು MBBS ಮಾಡ್ತಾ ಇರೋದ್ರಿಂದ ಆ ಒಂದು ಕಂಟ್ರಲ್ಲೇ ಅವಳು ಇರೋವಂಥದ್ದು. ಸೊ ನೋಡಿ, ಎಷ್ಟು ಚೆನ್ನಾಗಿ, ಎಷ್ಟು ಕ್ರೌಡ್ ಇದೆ ನೋಡಿ, ಎಷ್ಟು ಜನ ಇದ್ದಾರೆ ಯಪ್ಪ. ಸೊ ಅದಾದಮೇಲೆ ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಅವತ್ತು ಸಿಂಪಲಾಗಿ ಪೂಜೆ ಮಾಡಿದೆ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸಿಂಪಲ್ ರಂಗೋಲಿ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪರ್ಸ್ನಲಿ ನನಗೆ ಈ ಒಂದು ರಂಗೋಲಿ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ಕಲರ್ ಹಾಕಿದ್ಮೇಲೆ ಒಂಥರ ಅದರದ್ದು ಕಳೆನೇ ಚೇಂಜ್ ಆಯಿತು ಅಂತ ಹೇಳ್ಬಹುದು. ಸೊ ಇಷ್ಟು ಸಿಂಪಲಾಗಿ ಪೂಜೆನ ಮಾಡಿದೆ. ನೀವು ಯಾವ ರೀತಿಯಾಗಿ ಹೊಸ ವರ್ಷದ ದಿನ ಆಚರಣೆ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ನ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಬಾಳಲ್ಲಿ ಖುಷಿನೇ ಜಾಸ್ತಿ ಇರಲಿ, ಕಹಿ ಕಡಿಮೆ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಬರೀ ಸುಖನೇ ಇರಲಿ, ಕಹಿ ಇಲ್ಲ ದುಃಖ ಬೇಡ ಅಂತ ಹೇಳಲಿಕ್ಕಾಗಲ್ಲ. ಎರಡೂ ಸಮವಾಗೇ ಇರಬೇಕು ಜೀವನದಲ್ಲಿ. ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಇರಲಿ ದುಃಖ, ಸುಖ ಶಾಂತಿ ಅನ್ನೋದು ಸ್ವಲ್ಪ ಜಾಸ್ತಿ ಇರಲಿ ಅಂತ ಕೇಳ್ಕೊಬೋದೇ ಹೊರತು ದುಃಖನೇ ಬೇಡ ಅಂತ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ಈಗ ಸಂಜೆ ಪೂಜೆ ಎಲ್ಲ ಮುಗಿಸಿ ಬೆಳಿಗ್ಗೆಯಿಂದ ಅದು ಇದು ಕೆಲಸ ಅಂತ ಆಗಿ ನಾನು ಯಾವುದೂ ವಿಡಿಯೋನೇ ಮಾಡೋದಕ್ಕಾಗಲಿಲ್ಲ ಸ್ನೇಹಿತರೆ. ಯಾಕಂದರೆ ನಿಮಗೆ ಗೊತ್ತು, ಲಾಸ್ಟ್ ವಿಡಿಯೋದಲ್ಲೆಲ್ಲ ನೋಡಿರ್ತೀರ ನನ್ನ ಮಗಳಿಗೆ ಹುಷಾರಿರಲಿಲ್ಲ ಅಂತೇಳಿ. ಸೊ ಹಂಗಾಗಿ ನಾನು ಯಾವುದೇ ಥರದ ಜಾಸ್ತಿ ಏನೂ ಮಾಡಲಿಕ್ಕಾಗಲಿಲ್ಲ, ಬರೀ ಅವಳನ್ನು ನೋಡ್ಕೊಳ್ಳೋದೇ ಆಯಿತು. ಸೊ ಇವತ್ತು ಒಬ್ಬಟ್ಟು ಮಾಡೋಣ ಅನ್ನೋದೊಂದು ಪ್ಲ್ಯಾನ್ ಇತ್ತು, ಬಟ್ ಮಾಡೋದಕ್ಕಾಗಲಿಲ್ಲ, ನನಗೆ ಟೈಮ್ ಸಿಕ್ಕಲಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ ಸಂಜೆಗೆ. ಸಾಂಬಾರಿತ್ತು ಮಧ್ಯಾಹ್ನ ಮಾಡಿರೋದು, ಅದಕ್ಕೆ ರೈಸ್ ಮಾಡಿ ಚಪಾತಿ ಮಾಡಿ ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀನಿ ಇಷ್ಟೇ ಇವತ್ತಿನ ಊಟ. ಸೊ ಚೆನ್ನಾಗಿ ಇಲ್ಲೆಲ್ಲ ಪಟಾಕಿ ಎಲ್ಲ ಹೊಡಿತಾಯಿದ್ರು ನೈಟ್ 12 ಗಂಟೇಲಿ. ಬಟ್ ನಮ್ಮನೇಲಿ ನನ್ನ ಹಸ್ಬೆಂಡು, ಮಕ್ಕಳು ಎಲ್ಲ ಮಲಗಿಬಿಟ್ಟಿದ್ರು, ನಾನು ಒಬ್ಬಳೇ ಎಚ್ಚರ ಇದ್ದಿದ್ದು. ಸೊ ನಾನು ಅಮ್ಮನಿಗೆ, ನಮ್ಮ ಚಿಕ್ಕಮ್ಮದಿರಿಗೆ, ನನ್ನ ತಮ್ಮ, ನಮ್ಮಣ್ಣ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ವಿಶ್ ಮಾಡಿದೆ. ಇಷ್ಟೊತ್ತಲ್ಲಿ ಸಾಮಾನ್ಯವಾಗಿ ಅವರೆಲ್ಲ ಎಚ್ಚರ ಇರ್ತಾರೆ, ಪ್ರತಿ ವರ್ಷವೂ ಅಷ್ಟೇ. ಅಲ್ಲಿಗೆ ಮಲ್ಕೊಳ್ಳೋದು 12 ಗಂಟೆಲೆಲ್ಲ ವಿಶ್ ಮಾಡದೇ ಇರೋದು ಅಂದರೆ ನನ್ನ ಹಸ್ಬೆಂಡ್ ಒಬ್ಬರೇ. ಅವ್ರ ಬರ್ತಡೇ ದಿವಸನೂ ಎದ್ದಿರಲ್ಲ, ಯಾವ ಇದರಲ್ಲೂ ಇಲ್ಲ. ಅವ್ರಿಗೆ ಮೇನ್ ನಿದ್ದೆ ಮುಖ್ಯ. ಮಲ್ಕೊಂಬಿಟ್ರೆ ಒಂದು ಸಲ ಮಲ್ಕೊಂಡ್ರೆ ಅದು ಎದ್ದೊಳೋದಿಲ್ಲ, ಮಧ್ಯೆ ಎದ್ದೇಳಿಸಿದ್ರೆ ಬೈತಾರೆ. ಸೊ ಹಾಗಾಗಿ ನಾನು ಮಲ್ಕೊಳ್ಳುವಾಗೇ ಅಡ್ವಾನ್ಸ್ ವಿಶ್ ಮಾಡಿ ಇಟ್ಬಿಟ್ಟಿದ್ದೆ ಅಷ್ಟೇ. ಬೆಳಿಗ್ಗೆದ್ದು ಮತ್ತೆ ವಿಶ್ ಮಾಡಿದೆ. ಸೊ ಈ ರೀತಿ ಇರುತ್ತೆ ನಮ್ಮ ಮನೇಲಿ. ಸೊ ನನ್ನ ಮಗ ನೋಡಿ ಅದೆಲ್ಲ ಚಪಾತಿ ಕಲಸಿಟ್ಮೇಲೆ ಸ್ವಲ್ಪ ಅದು ಉಣಿಲಿ ಅಂತೇಳಿ ಇಟ್ಬಿಟ್ಟು ಬಂದಿದ್ದೆ. ಸೊ ನನ್ನ ಮಗಳು ಎಷ್ಟು ಸಣ್ಣ ಆಗಿದ್ದಾಳೆ ನೋಡಿ, ಫುಲ್ ವೀಕ್ ಆಗಿಬಿಟ್ಟಿದ್ದಾಳೆ ಅವಳು. ಇವನು ಡ್ರೆಸ್ ಮೇಲೆ ಅದು ಈ ಒಂದು ಬ್ಲ್ಯಾಕ್ ಶರ್ಟ್ನ ಬಿಡೋದೇ ಇಲ್ಲ ಅಂತಾನೆ ಸ್ನೇಹಿತರೆ. ಯಾವಾಗಲೂ ಶರ್ಟ್ ಬಟ್ಟೆ ಮೇಲೆ ಅದನ್ನು ಹಾಕ್ಕೊಂಡಿರ್ತಾನೆ. ಅವನಿಗೇನೋ ಒಂಥರ ಖುಷಿ. ಸೊ ಹಾಗಾಗಿ ಇವಾಗ ಚಪಾತಿನ ಮಾಡ್ತಾಯಿದ್ದೀನಿ. ಸೊ ಈ ಸೀರೆ ಬಂದು ನನ್ನ ಮದುವೆ ಮುಂಚೆ ತೊಗೊಂಡಂಥ ಸೀರೆ ಸ್ನೇಹಿತರೆ. ಸೊ ನನಗೆ ಈ ಕಲರ್ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಇವತ್ತು ಇದೇ ಸೀರೆನ ಹಾಕ್ಕೊಂಡಿದ್ದೆ. ತುಂಬ ಸಲ ಹಾಕ್ಕೊಂಡಿದ್ದೀನಿ. ಸೊ ಹೊಸ ವರ್ಷಕ್ಕೂ ಹೊಸ ಬಟ್ಟೆನೇ ಹಾಕೋಬೇಕು ಅಂತ ಏನಿಲ್ಲ. ಮೊದಲಿತ್ತು ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ ಮುಂಚೆಗೆ ರೆಡಿ ಮಾಡಿ ಇಟ್ಕೊಬಿಡ್ತಿದ್ವಿ ಹೊಸ ವರ್ಷಕ್ಕೆ ಅಂತೇಳಿ. ಸೊ ಈಗ ಅವೆಲ್ಲ ಹೋಯ್ತು. ಈಗೇನಿದ್ರು ನಾಳೆ ಏನು ಅಡುಗೆ ಮಾಡಬೇಕು, ಏನು ಸ್ಪೆಷಲ್ ಮಾಡಬೇಕು, ಯಾವ ಥರ ಪೂಜೆ ಮಾಡಬೇಕು, ಇದೇ ಇರುತ್ತೆ ತಲೇಲಿ ಮೈಂಡಲ್ಲೇ ಹೊರ್ತು ಬಟ್ಟೆದು ಅದು ಇದು ಅಂತ ಏನು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ ಇತ್ತೀಚೆಗೆ. ಸೊ ಕೆಲವರು ಇರ್ತಾರೆ ಈಗಲೂ ಕೂಡ ಅದೇ ರೀತಿ ಹೊಸ ವರ್ಷಕ್ಕೆ ಹೊಸ ಬಟ್ಟೆನೇ ಹಾಕೊಬೇಕು, ಇದೇ ರೀತಿ ಇರಬೇಕು, ಎಲ್ಲ ಹೊಸ ಹೊಸದೇ ತೊಗೋಬೇಕು ಅನ್ನೋದು ಮೈಂಡಲ್ಲಿ ಇರ್ತದೆ. ಬಟ್ ನಮಗೆಲ್ಲ ಆ ಥರ ಇಲ್ಲ. ಸೊ ಈಗ ನೆಕ್ಸ್ಟ್ ಡೇ ಇದು ಸ್ನೇಹಿತರೆ. ಸೊ ಗುರುವಾರ ಪೂಜೆ ಮಾಡ್ತೀನಿ ಅಂತ ಗೊತ್ತಲ್ವ, ಸಾಕಷ್ಟು ಸಲ ನಿಮಗೆ ಶೇರ್ ಮಾಡಿದ್ದೀನಿ ನಾನು ಹಳೆ ವೀಡಿಯೋಸಲ್ಲೆಲ್ಲ ನೋಡಿದ್ರೆ. ಸೊ ರಾಯರ ನಂಬಿದ ಮೇಲೆ ನನಗೆ ಗಂಡು ಮಗು ಆಯಿತು ಅಂತೇಳಿ ಒಂದು ನಂಬಿಕೆ. ಸೊ ಹಾಗಾಗಿ ಗುರುವಾರದೊತ್ತು ನಾನು ಪೂಜೆನ ಮಾಡ್ತೀನಿ, ನಾನ್ ವೆಜ್ ಎಲ್ಲ ತಿನ್ನಲ್ಲ ಅಂತ ನಿಮಗೆ ತಿಳಿಸಿದ್ದೀನಿ. ಸೊ ಈ ವರ್ಷ ನಾನು ಯಾವುದಾದನ್ನು ಅಳವಡಿಸ್ಕೊಬೇಕು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ವರ್ಷದಿಂದ ಸ್ವಲ್ಪ ಡಯಟ್ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ, ನಗಬೇಡಿ ಆಮೇಲೆ. ಸೊ ಮಾಡೋಣ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಡಯಟ್ ಮಾಡಿದ್ಮೇಲೆ ಸಣ್ಣ ಆಗ್ತೀನೋ ಇಲ್ವೋ ಅಂತ. ತುಂಬ ವರ್ಷ ಎಲ್ಲ ಇದೇ ಥರ ಟ್ರೈ ಮಾಡಿ ಆಗಲಿಲ್ಲ, ಕೊನೆಗೆ ಸುಮ್ಮನೆ ಆಗ್ಬಿಟ್ಟಿದೆ. ಬಟ್ ಈ ಸಲ ಮಾಡೋಣ ಡಯಟು, ನೋಡೋಣ ಸಣ್ಣ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದ್ರ ವೀಡಿಯೋಸು ಮುಂದೆ ಶೇರ್ ಮಾಡ್ತೀನಿ ನಿಮಗೆ. ಕೋಪ ಮಾಡ್ಕೊಳ್ಳೋದು ಸ್ವಲ್ಪ ಕಡಿಮೆ ಮಾಡೋಣ, ಆದಷ್ಟು ಖುಷಿ ಖುಷಿಯಾಗಿರೋಣ.
ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ಎಷ್ಟಕ್ಕೆ ಸಾಧ್ಯ ಆಗುತ್ತೋ ಅಂತೇಳಿ. ಕೋಪ ಜಾಸ್ತಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸೊ ಇವಾಗ ನನ್ನ ಮಗಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡೋಣ ಅಂತ ಹೋಗ್ತಿದ್ದೀನಿ. ತುಂಬ ಹುಷಾರಿಲ್ಲದೆ ಇರೋದ್ರಿಂದ ಅವಳನ್ನ ರಜೆ ಹಾಕ್ಸಿದೆ. ಸೋಮವಾರ, ಇವತ್ತು ಸೋಮವಾರ ಕರ್ಕೊಂಡು ಹೋಗ್ತಾಯಿದ್ದೀನಿ. 3 ಡೇಸ್ ರಜೆ ಇದ್ದಿದ್ದರಿಂದ ನಾನೇ ಹೇಳ್ಬಿಟ್ಟು ಬಿಟ್ಟು ಬರೋಣ ಅಂತೇಳಿ ಜೊತೇಲಿ ಹೋಗ್ತಾಯಿದ್ದೀನಿ. ಬೆಳಿಗ್ಗೆ ಹೊತ್ತು ಅಷ್ಟೊತ್ತಿಗೆ ಹೋಗೋದು ಒಂಥರ ಅನ್ನಿಸ್ತಾಯಿತ್ತು ಸ್ನೇಹಿತರೆ. ಸೊ ಚೆನ್ನಾಗಿತ್ತು ವೆದರು, ಕೂಲ್ ಕೂಲಾಗಿ ಒಂಥರ. ಈ ಕೆನ್ನೆ ಎಲ್ಲ ಫುಲ್ ಕೋಲ್ಡಾಗಿ ಕೊರಿತಾಯಿತ್ತು ಗಾಳೀಲಿ ಹೋಗಿದ್ಕೋ ಅದಕ್ಕೂ. ಸ್ಕೂಲ್ ಹತ್ರ ಬಂದ್ವಿ ಸ್ನೇಹಿತರೆ. ಆಲ್ರೆಡಿ ಮಕ್ಕಳೆಲ್ಲ ಒಂದಷ್ಟು ಜನ ಬಂದ್ಬಿಟ್ಟಿದ್ರು. ಸೊ ಅವ್ರ ಮ್ಯಾಮು ಕನ್ನಡ ಮ್ಯಾಮ್ ಇದ್ದರು, ಅವ್ರ ಕ್ಲಾಸ್ ಟೀಚರ್ ಇನ್ನೂ ಬಂದಿರಲಿಲ್ಲ. ಸೊ ಅವ್ರಿಗೆ ತಿಳಿಸ್ಬಿಟ್ಟು ನಾನು ಸೊ ಅಲ್ಲಿಂದ ಹೊರ್ಟು ಬಂದ್ವಿ. ಸೊ ಅದೊಂಥರ ಫೀಲಿಂಗ್ ಇರುತ್ತಲ್ಲ, ಏನಂತಾರೋ ಏನೋ, 3 ಡೇಸ್ ಆಯ್ತಲ್ವ ಸ್ಕೂಲ್ಗೆ ಹೋಗಿ, ಒಂದು ಸಲ ಹೇಳ್ಬಿಟ್ರೆ ಮಕ್ಳಿಗೂ ಒಂಥರ ಟೆನ್ಷನ್ ಇರಲ್ಲ, ಸೊ ನಮಗೂ ಕೂಡ ಟೆನ್ಷನ್ ಇರಲ್ಲ. ಸೊ ಹಾಗಾಗಿ ಒಂದು ಸಲ ಇನ್ಫಾರ್ಮ್ ಮಾಡಿ ಈ ಥರ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಗೈಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you so much, bye bye ಸ್ನೇಹಿತರೆ.